ಎನ್ ಡಿ ಎ ಅಭ್ಯರ್ಥಿಗಳಾಗಿ ಇವತ್ತು ನಾನು ಬಿ ಜೆ ಪಿಯಿಂದ ಇವತ್ತು ಇಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಎರಡೂ ಪಕ್ಷದಿಂದ ಅಭ್ಯರ್ಥಿಗಳನ್ನ ಇವತ್ತು ಕಣಕ್ಕಿಳಿಸೋದು ನಮ್ಮ ನಾಮಪತ್ರ ಸಲ್ಲಿಕೆ ಮಾಡಿದ್ದೀವಿ.
ಸರ್, ಜಿಲ್ಲಾ ಪಂಚಾಯತಿ ಪ್ರೆಸಿಡೆಂಟ್ ಆಗಿದ್ದರು, ಅದೇನು ಸರ್ ಇದಕ್ಕಿದ್ದ ಈಗ ಒಂದೇ ಸತಿ ಈ ಕಡೆ ಬಂದಿದೆ?
ಪಟ್ಟಣ ಪಂಚಾಯತಿ ಮತ್ತು ಏನು ಊರಿನ ಜನಗಳ ಬೇಡಿಕೆ ಮೇರೆಗೆ ನಾನು ಈ ಕಡೆ ಜನ ನಿಲ್ಲಲೇಬೇಕು, ನೀನು ಬರಬೇಕು ಅಂತ ಯಾವಾಗ ಇದು ಮಾಡಿ ಇಷ್ಟಪಟ್ಟರು, ಅದರಿಂದ ನಾನು ಜನಗಳಿಗೋಸ್ಕರ ನಾನು ಇವತ್ತು ಇಲ್ಲಿ ಕಣಕ್ಕೆ ಬರ್ತಾ ಇದ್ದೀನಿ.
ಅಭಿವೃದ್ಧಿ ಕಾರ್ಯಗಳು ತೊಡಕು ಮಾಡ್ತಾ ಇದ್ದಾರೆ. ವಾಟರ್ ಫಿಲ್ಟ್ರು ನಿಮಗೆಲ್ಲ ಲೈಟಿಗೆ ಏನೋ ಮಾಡಿಲ್ಲ.
ಅಭಿವೃದ್ಧಿ ಮಾಡಬೇಕು ಅಂತೇಳಿ ಜನಗಳಿಗೆ ಲೈ ಹೈಮಾಸ್ಟ್ ಲೈಟು, ವಾಟರ್ ಫಿಲ್ಟ್ರು, ನೀರಿನ ಸೌಲಭ್ಯ, ಮೂಲಭೂತ ಸೌಕರ್ಯ ಇರಲಿಲ್ಲ. ನಮ್ಮೆಲ್ಲ ಸುಲ್ತಾನಹಳ್ಳಿ ಗ್ರಾಮಸ್ಥರು ಒಗ್ಗೂಡಿ ಜನಗಳು ಬಂದು ನೀವು ಬರಬೇಕು, ಈ ಗ್ರಾಮದಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಕೇಳಿದ್ರೆ ನಾವು ಹೋಗಿ ಅಭಿವೃದ್ಧಿಗೆ ಹೈಮಾಸ್ಟ್ ಲೈಟು ಮತ್ತು ವಾಟರ್ ಫಿಲ್ಟ್ರನ್ನ ಮಾಡಿಸ್ಕೊಟ್ಟಿದ್ದೀವಿ. ಅದಕ್ಕೆ ಸಣ್ಣ ಪುಟ್ಟ ಅದು ಚುನಾವಣೆ ಸಂದರ್ಭದಲ್ಲಿ ತೊಡಕು ಬಂದಿರ್ತದೆ. ಹದಿನೇಳು ಆದಮೇಲೆ ಅದು ಅಂಥ ತೊಡಕುಗಳು ಯಾವ ಬರಲ್ಲ ಅಂತೇಳಿ ನಾನು
ವೇಮಗಲ್ ಭಾಗದಲ್ಲಿ ಕೆಲವೊಂದು ಕಡೆ ಗುದ್ಲಿ ಪೂಜೆ ಮಾಡೋದಕ್ಕೆ ಪೂಜೆ ಎಲ್ಲ ಮಾಡಿದ್ದಾರೆ, ನಿಮ್ಗೆ ಎಫೆಕ್ಟ್ ಆಗುತ್ತೆ.
ಮಾಡ್ಕೊಂಡು ಮಾಡ್ಕ ನಾಲ್ಕೈದು ತಿಂಗಳಿಂದ ಮಾಡ್ತಾನೆ ಬಂದಿದ್ದಾರೆ. ಜನನೂ ನೋಡ್ತಾ ಇದ್ದಾರೆ. ಒಂದ್ ಕಡೆ ಲಾರಿ ಮುಂದೆ ಹೋಗ್ತಾ ಸನಿಕೆ ಬಾಂಡ್ಲಿ ಎತ್ಕೊಂಬಂದು ಪೂಜೆ ಮಾಡ್ಕೊಡೋಗಿದ್ದಾರೆ. ಪೂಜೆ ಆಗಿರೋದಕ್ಕೆ ಇದುವರೆಗೂ ಯಾವುದಕ್ಕೂ ಅಭಿವೃದ್ಧಿ ಕೆಲಸ ಸ್ಟಾರ್ಟ್ ಆಗಲಿಲ್ಲ, ದಾರ ಆಗಲಿಲ್ಲ. ಆರು ತಿಂಗಳಿಂದ ಬರೀ ಗುದ್ಲಿ ಪೂಜೆ ಮಾಡಿರೋದು, ಯಾವುದನ್ನ ಒಂದು ತೋರಿಸ್ಲಿ ಅವರು ಗುದ್ಲಿ ಪೂಜೆ ಆಗಿರೋದಕ್ಕೆ ಕೆಲಸ ಆಗಿದೆ ಅಂತ. ಏನು ಅದು ಬಿಟ್ಟು ಕೆಲಸ ಮಾಡಬೇಕು. ನಾವು ಏನು ಹೈಮಾಸ್ಟ್ ಲೈಟ್ ಹಾಕಿದ್ದೀವಿ, ವಾಟರ್ ಫಿಲ್ಟರ್ ಹಾಕಿದ್ದೀವಿ, ಜನಗಳು ಕೇಳಿದ್ರು ಹಾಕಿದ್ದೀವಿ.
ಅದೇನು ವಿದ್ಯುತ್ ಸಂಪರ್ಕ ನೀಡ್ತಾ ಇಲ್ಲ.
ವಿದ್ಯುತ್ ಸಂಪರ್ಕ ಕೊಡಲ್ಲ, ಎಲ್ಲರೂ ಖಾಸಗಿ ನೀವು ಹಾಕಿರೋದು ನಾವು ಪಂಚಾಯತಿಯಿಂದ ಇಲ್ಲ ಅಂತ ಹೇಳಿದ್ದಾರೆ. ಬೇಡ ಅಂತೇಳಿ ನಾವು ಚುನಾವಣೆ ಮುಗಿಯೋವರೆಗೂ ಜನ್ರೇಟರ್ನಿಟ್ಟು ಅದನ್ನ ಹೈಮಾಸ್ಟ್ ಲೈಟು ಜನಗಳಿಗೆ ಲೈಟ್ ಕೊಡೋದು, ಬೆಳಕು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಜನ್ರೇಟರ್ ಇದು ಮಾಡ್ತೀವಿ.
ಅಕ್ಕಪಕ್ಕನೇ ಎರಡೆರಡು ಹಾಕಿದ್ದಾರೆ ಸರ್, ಅದು ರಾಜಕೀಯ ಅನ್ನೋದು.
ಏನೋ ಗೊತ್ತಿಲ್ಲ, ನಾವು ಮೊದಲು ಹಾಕಿದ್ವಿ, ಕೇಳಿದ್ರು ಜನ ಕೇಳಿದ್ರು, ಜನ ಕೇಳಿದ ತಕ್ಷಣ ಹಾಕಿದ್ವಿ. ಅದ್ರ ಪಕ್ಕದಲ್ಲೇ ಏನೋ ಪೈಪೋಟಿಯಾಗಿ ನಾವು ಒಂದು ಹಾಕ್ತೀವಿ ಅಂತ ಹಾಕ್ತಾ ಇದ್ದಾರೆ. ದೂರ ಹಾಕ್ಬೋದಿತ್ತು, ಜನಗಳಿಗೆ ಅನುಕೂಲ ಆಗಲಿ, ಯಾರೇ ಮಾಡಲಿ ಅನುಕೂಲ ಆಗಬೇಕಿತ್ತು. ಪಕ್ಕದಲ್ಲೇ ಬಂದು ಅವರು ಹಾಕ್ತಾ ಇದ್ದಾರೆ.
ಮೈತ್ರಿ ಎಫೆಕ್ಟ್ ಆಗುತ್ತಾ ಸರ್ ನಿಮಗೆ?
ಹಾಂ ಹೌದು, ಎರಡು ಒಮ್ಮತ ಒಮ್ಮತ ಇದೆ ಊರು ಎಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಮ್ಮತದಿಂದ ನನ್ನ ಅಭ್ಯರ್ಥಿ ಆಗಿದ್ದೀನಿ.
ಜೆ ಡಿ ಎಸ್ ಒಮ್ಮತ ಇದೆಯಾ? ಜೆ ಡಿ ಎಸ್
ಎಲ್ಲರೂ ಒಂದೇ ರೀತಿ ನಮ್ಮ ಜೊತೆಲಿದ್ದಾರೆ.
ಕೆಲವೊಬ್ಬರೆಲ್ಲ ನಿನ್ನೆ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಅದನ್ನೆಲ್ಲ ನಮ್ಮ ಹೈಕಮಾಂಡು, ಶಾಸಕರು ಮತ್ತು ನಮ್ಮ ವರ್ತೂರು ಪ್ರಕಾಶ್ ಅಣ್ಣರು, ಹಿರಿಯ ನಮ್ಮ ಓಂ ಶಕ್ತಿ ಚಲಪತಿ ಅಣ್ಣರು, ಹಿರಿಯ ಮುಖಂಡರುಗಳು ಮತ್ತು ಶ್ರೀನಾಥ್ ಅಣ್ಣರು ಮತ್ತು ನಮ್ಮೆಲ್ಲ ಗೋವಿಂದರಾಜ್ ಅಣ್ಣವರು, ಎಮ್ ಎಲ್ ಸಿ ಗೋವಿಂದರಾಜ್ ಅಣ್ಣವರು ಎಲ್ಲ ಇದ್ದಾರೆ ಹಿರಿಯರು. ಅದನ್ನೆಲ್ಲ ಅದು ಸಮಾಧಾನ ಪಡಿಸಿ ಒಟ್ಟಾಗಿ ನಮ್ಮ ಗುರಿ ಒಂದೇ, ಪಟ್ಟಣ ಪಂಚಾಯತಿ ಚುನಾವಣೆ ಹಿಡಿಬೇಕು.